ನಿಮ್ಮ ಮಕ್ಳು ಬರ್ರಿ ನೀವು.
ದೇವಕ್ಕೆಂತ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮದಿರಾ ಅಂತ ಅಂದ್ಕೊಂಡು ನೋಡ್ರಿ. ನಾನು ಕೂಡ ಆರಾಮದೀನಿ. ಬನ್ನಿ ಫ್ರೆಂಡ್ಸ, ತುಂಬ ಜನ ಮಿಸ್ ಮಾಡ್ಕೋತಾ ಇದ್ದೀರಾ, ಕಮೆಂಟ್ ಹಾಕ್ತಾ ಇದ್ದೀರಾ. ಆದರೆ ನನಗೆ ಕೆಲವೊಂದು ಸಾರಿ ರಿಪ್ಲೈ ಮಾಡಿದ್ದೀನಿ, ಕೆಲವೊಂದು ಸಾರಿ ರಿಪ್ಲೈ ಮಾಡಿಲ್ಲ. ಯಾರೂ ತಪ್ಪು ತಿಳ್ಕೊಬೇಡಿ, ಯಾಕಂದ್ರೆ ನನಗೆ ವಿಡಿಯೋ ಡೈಲಿ ಡೈಲಿ ಅಪ್ಲೋಡ್ ಮಾಡೋಕೆ ಆಗ್ತಾಯಿಲ್ಲ. ಆದಷ್ಟು ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾಯಿದ್ದೀನಿ. ಇವತ್ತಿನ ತಮ್ನೈಲು ಟೈಟಲ್ ನೋಡೇ ನಿಮಗೂ ಕೂಡ ಆಶ್ಚರ್ಯ ಅನ್ನಿಸ್ಬೋದು, ಏನು ಸಿಸ್ಟರ್ ಇಷ್ಟೆಲ್ಲ ಜನ ಸೇರಿ ಯಾವ ಪಾರ್ಟಿಗೆ ಹೋಗ್ತಾ ಇದ್ದಾರೆ ಅಂತೇಳಿ. ಸಿಂಪಲ್ಲಾಗಿ ನನ್ನ ಫ್ರೆಂಡ್ ಮಗಳ ಬರ್ತಡೇ ಪಾರ್ಟಿನ ಮನೆಯಲ್ಲಿನೇ ಫ್ಯಾಮ್ಲಿ ಮೆಂಬರ್ಸ್ ಸೇರಿ, ಹಾಗೆ ಅದರಲ್ಲಿ ನಾನೊಬ್ಬಳು ಅವಳ ಫ್ರೆಂಡ್ ಹೋಗಿ ಮನೆಯಲ್ಲಿ ನನ್ನ ಫ್ರೆಂಡ್ ಮಗಳ ಬರ್ತಡೇ ಮಾಡಿರುವಂಥ ಒಂದು ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ. ತುಂಬಾ ಕಮ್ಮಿ ಸಮಯದಲ್ಲಿ ಒಂದು ಎಂಟು ನಿಮಿಷದ ವಿಡಿಯೋ ಅದ. ವಿಡಿಯೋವನ್ನು ಕೊನೆವರೆಗೆ ಸ್ಕಿಪ್ ಮಾಡದೆ ನೋಡಿರಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಲಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಸಪೋರ್ಟ್ ಮಾಡಿರಿ ಅಂತ ಈ ವಿಡಿಯೋದಾಗ ಕೇಳ್ಕೊತ, ಎಲ್ಲ ಬರ್ತಡೇಗೆ ಮೇನ್ ಕಳೆ ಬರೋದೇ ಮಕ್ಕಳಿರಬೇಕು. ಎಲ್ಲ ಮಕ್ಕಳಿಗೆ ನನ್ನ ಫ್ರೆಂಡ್ ತಂಗಿ ಕುಂಕುಮನ ನಮ್ಮ ಕಡೆ ಏನೇ ಕಾರ್ಯಕ್ರಮ ಸ್ಟಾರ್ಟ್ ಮಾಡಬೇಕಾಗಿದ್ದರೆ ಆ ಕುಂಕುಮನ ಯೂಸ್ ಮಾಡಿ ಕಾರ್ಯಕ್ರಮನ ಸ್ಟಾರ್ಟ್ ಮಾಡೋದು. ಸಣ್ಣ ಮಕ್ಕಳಾಗಿರ್ಬೋದು ಅಥವಾ ದೊಡ್ಡವರಾಗಿರ್ಬೋದು. ಇವಳು ನನ್ನ ಫ್ರೆಂಡ್ನ ಮೂರನೇ ಮಗಳು ಬರ್ತಡೇ ಪಾರ್ಟಿನ ಸ್ಟಾರ್ಟ್ ಆಗಿದೆ ಫ್ರೆಂಡ್ಸ. ಎಲ್ಲರೂ ಸೇರಿ ತುಂಬ ಸುಮ್ಮನೆ ಸಿಂಪಲ್ಲಾಗಿ ಮಕ್ಕಳಿಗೆ ಅದೊಂದು ಕ್ಯೂರಿಯಾಸಿಟಿ ಇರುತ್ತೆ, ಫ್ರೆಂಡ್ ಸಾರಿ ಬರ್ತಡೇ ಯಾವ ರೀತಿ ಆಚರಿಸ್ಕೋತೀವಿ ಅಂತೇಳಿ. ಬೆಳಗ್ಗೆ ಹಿಡ್ಕೊಂಡು ಅವ್ರ ಮೈಂಡ್ನೊಳಗೆ ಬೆಳಗ್ಗೆ ಅಂತಲ್ರಿ, ನಾ ಎರಡು ಮೂರು ದಿನಗಳ ಹಿಂದೆಯೇ ಪ್ರಿಪ್ರೇಷನ್ ಮಾಡ್ಕೊಂಡಿರ್ತಾವೆ ಹುಡುಗರು, ನಾನು ನಾಳೆ ಬರ್ಡೇ ಬತ್ತು, ನಾಡಿದ್ದು ಬರ್ಡೇ ಆಯಿತು ಅಂತೇಳಿ. ಮಕ್ಕಳದೊಂಥರ ಖುಷಿ ನೋಡ್ಲಿಕ್ಕೆ ಏನೋ ಖುಷಿ ಆಗುತ್ತೆ, ಅವ್ರದ್ದೊಂಥರ ಖುಷಿ ನೋಡ್ಲಿಕ್ಕೆ. ಅದೇ ರೀತಿ ನನ್ನ ಫ್ರೆಂಡ್ ಕೂಡ ನನ್ಗೆ ಮಧ್ಯಾಹ್ನನೇ ಅವಳು ಕೂಡ ಬಂದಿದ್ದಳು, ನನ್ನ ಮನೆಗೆ ಬಂದಿದ್ದಳು. ಅಂದರೆ ಇನ್ನೂ ಕೂಡ ನಾನು ತವ್ರ ಮನೇಲಿ ಇರೋದ್ರಿಂದ ಅವಳು ಕೂಡ ನನ್ನ ಮನೆಗೆ ಬಂದಿದ್ದಳು. ಇವತ್ತು ಸಾಯಂಕಾಲ ಚಿನ್ನನ ಬರ್ತಡೇ ಅದ ಬಾ ಅಂಥೇಳಿ, ನಾನು ಕೂಡ ಅಂಥೇಳಿ ಸಂಜೆ ಟೈಮಲ್ಲಿ ಹೋಗಿ ಬೆಳಗ್ಗೆ ಹಿಡ್ಕೊಂಡು ಯಾವುದೇ ರೀತಿ ಲಾಗ್ನ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ. ಇದು ಒಂದು ಒಳ್ಳೆಯದಾಯಿತು. ನನ್ನ ಫ್ರೆಂಡ್ ಮಗಳ ಬರ್ತಡೇ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ರಾಯ್ತು ಅನ್ನೋ ಉದ್ದೇಶಕ್ಕಾಗಿ ಹೋಗಿ ನಾನು ಕೂಡ ಬರ್ತಡೇ ಪಾರ್ಟಿಯಲ್ಲಿ ಭಾಗಿಯಾಗಿ ನನಗಾದಷ್ಟು ವಿಡಿಯೋನ ಶೇರ್ ಮಾಡ್ಕೋತಾ ಇದ್ದೀನಿ. ಏನು ಮಾತಾಡ್ತಾ ಇದ್ದೀನಿ ಅಂತ ಗೊತ್ತಿಲ್ಲ, ಯಾರು ದಯವಿಟ್ಟು ತಪ್ಪು ಕಮೆಂಟ್ ಹಾಕಬೇಡಿ, ಏನು ಸಿಸ್ಟರ್ ಏನು ಮಾತಾಡ್ಲಕ್ಕೆ ಹೋಗಿ ಏನು ಮಾತಾಡ್ತಾ ಇದ್ದೀರಂತ. ನಮ್ಮ ಆಡೋ ಭಾಷೆನೇ ಅದೇ ರೀತಿ ಅದ. ನಾನು ಏನು ದೊಡ್ಡ ಜ್ಞಾನಿ ಎಲ್ಲ, ಯೋಗಿ ಎಲ್ಲ, ಆದರೆ ಗೊತ್ತಿರೋ ಅಷ್ಟು ಮಾತಾಡ್ತಾ ಇದ್ದೀನಿ. ಒಬ್ರೊಬ್ರು ಲೇಟ್ ಆಗುತ್ತೆ ಅಂತೆ ಆರತಿ ಮಾಡೋದಂತೇಳಿ ಜನ ಜಾಸ್ತಿ ಇರೋ ಕಾರಣ ಸುಮ್ಮನೆ ಇಬ್ಬರಿಬ್ಬರು ಸೇರಿ ಮಕ್ಕಳಿಗೊಂದು ಖುಷಿ ಕೊಡೋಕ್ಕೋಸ್ಕರ ಆರತಿ ಮಾಡ್ತಾ ಇರೋದು. ಈ ರೀತಿ ನಮ್ಮ ಕಡೆ ಬರ್ತಡೇ ಪಾರ್ಟಿ ಇದ್ದರೆ ಮೇನ್ ಆರತಿ ಮಾಡೋದು. ಹಾಗೆ ಅವಳಿಗೆ ನಾವು ಮೇಣಬತ್ತಿ ಹಚ್ಚಿ ಆರಿಸಿಲ್ಲ ರೀ ಫ್ರೆಂಡ್ಸ, ಯಾಕಂದ್ರೆ ಅದು ಆರ್ಸೋದು ಕೂಡ ಅದೇನೋ ಗೊತ್ತಿಲ್ಲ, ಇತ್ತೀಚೆಗೆ ಕಮ್ಮಿ ಮಾಡ್ತಾ ಇದ್ದಾರೆ. ಅದು ಆರ್ಸೋದು ಕೂಡ ತಪ್ಪು ಅಂತ ಕೆಲವೊಂದಿಷ್ಟು ಜನ ಹೇಳ್ತಾರೆ. ಆದರೂ ಕೂಡ ಸಾಕಷ್ಟು ಜನ ಅದು ಪಾಲಿಸ್ತಾ ಇದ್ದಾರೆ, ಆದರೆ ಇನ್ನೂ ಸಾಕಷ್ಟು ಜನ ಅದನ್ನು ಪಾಲಿಸ್ತಾ ಇಲ್ಲ.
ಹಾಗೆ ಇಲ್ಲಿ ನಮ್ಮ ಗೆಳತಿ ಕೂಡ, ಅಂದರೆ ನನ್ನ ಫ್ರೆಂಡ್ ಕೂಡ ಅದನ್ನು ಅವಾಯ್ಡ್ ಮಾಡಿದ್ಳು. ಅಂದರೆ ಮೇಣಬತ್ತಿ ಹಚ್ಚಿ ಅವಳ ನಂಬರ್ ಅಂದರೆ ಎಷ್ಟನೇ ವರ್ಷದ ಬರ್ತಡೇ ಮೇಣಬತ್ತಿ ಹಚ್ಚಿ ಅದನ್ನು ಆರಿಸಿ ಆಮೇಲೆ ಕೇಕ್ ಕಟ್ ಮಾಡೋದನ್ನು ಅವಳು ಕೂಡ ಅವಾಯ್ಡ್ ಮಾಡಿ ಸುಮ್ಮನೆ ದೀಪದ ಆರತಿ ಮಾಡಿ ಬೆಳಗ್ಗೆ ಕೂಡ ಬರ್ತಡೇ ದಿವಸ ಬೆಳಗ್ಗೆ ಕೂಡ ಈ ರೀತಿ ಆರತಿ ಮಾಡಿ ಹಾಗೆ ದೇವಸ್ಥಾನಕ್ಕೆ ಹೋಗಿ ಬಂದು ಕ ಮಾಡಿರ್ತಾರೆ ಫ್ರೆಂಡ್ಸ್. ಹಾಗೆ ಸಂಜೆ ಟೈಮಲ್ಲಿ ಈ ರೀತಿ ಪಾರ್ಟಿನ ಅರೇಂಜ್ ಮಾಡಿದ್ರು. ಹಾಗೆ ನಾನು ಮತ್ತು ನನ್ನ ಫ್ರೆಂಡು ಇಬ್ಬರು ಸೇರಿ ಆರತಿನ ಮಾಡ್ತಾ ಇರೋದು. ಸಾರಿ, ಕೆಲವು ನನ್ನ ಫ್ರೆಂಡ್ ಸಿಚುವೇಶನ್ ಕೆಲವಷ್ಟು ಜನಕ್ಕೆ ಗೊತ್ತಿದೆ, ಕೆಲವಷ್ಟು ಜನಕ್ಕೆ ಗೊತ್ತಿಲ್ಲ. ಯಾಕೆ ಅನ್ನೋದನ್ನು ಕೂಡ ಅದು ಹೇಳುವಂಥ ಪರಿಸ್ಥಿತಿಯಲ್ಲಿ ಇಲ್ಲ, ಹಾಗೆ ಅದು ಹೇಳುವಂಥ ಮಾತು ಕೂಡ ಅಲ್ರಿ ಫ್ರೆಂಡ್ಸ. ಅದ್ರ ಸಲುವಾಗಿ ಅವಳು ಯಾವ ಆರತಿ ಮಾಡಲಿಲ್ಲ, ನಾನೊಬ್ಬಳೇ ಆರತಿ ಮಾಡ್ತಾಯಿದ್ದೆ. ತುಂಬಾ ಏನೋ ಒಂಥರ ಮನಸ್ಸಿಗೆ ಬೇಜಾರಾಗ್ತಿತ್ತು, ಆದರೂ ಪರವಾಗಿಲ್ಲ, ಅದು ದಿನ ಕಳಿಬೇಕಾಗಿದೆ, ಮಾಡಬೇಕಾಗಿದೆ. ಅದು ಏನೇನು ಟೈಮ್ದಾಗ ಯಾವ್ಯಾವ ಸಂದರ್ಭದಾಗ ಏನೇನು ಬರ್ತಾವೆ ಅದನ್ನು ನಾವು ನೋಡ್ಕೊಂಡು ಹೋಗಬೇಕಾಗಿದೆ ರೀ ಫ್ರೆಂಡ್ಸ್. ಅದ್ರ ಸಲುವಾಗಿ ನಾನೊಬ್ಬಳೇ ಆರತಿನ ಹಿಡ್ಕೊಂಡು ಅವಳ ಮಗಳಿಗೆ ಆರತಿನ ಮಾಡಿ ಒಂದು ಸ್ವಲ್ಪ ಫೋಟೋ ಶೂಟ್ನ ಮಾಡಿಕೊಂಡು ಅನೇಕ ರೀತಿ ಮನಸ್ಸಿಗೆ ಸಿಕ್ಕಾಪಟ್ಟೆ ಏನೋ ಒಂಥರ ಅನ್ನಿಸ್ತು. ಆದರೂ ಕೂಡ ಅದು ದಾಟಿ ಹೋಗ್ಬೇಕಂತೇಳಿ ಅದೇ ರೀತಿ ನಾನು ಕೂಡ ಆರತಿನ ಮಾಡಿ ಈಗ ಅವಳ ತಂಗಿ ಮತ್ತು ನನ್ನ ಫ್ರೆಂಡ್ ಮಗಳು, ದೊಡ್ಡ ಮಗಳು ಈ ಹುಡುಗಿ, ಹಾಗೆ ಇವಳು ಅವಳ ತಂಗಿ, ಅವರು ಸೇರಿ ಆಕಿನ ಹುಡುಗಿನ ಕೇಕ್ ಕಟ್ ಮಾಡಿಸಿದ್ರೆ ಫ್ರೆಂಡ್ಸ. ಮಕ್ಕಳು ಕೂಡ ಎಲ್ಲರೂ ಜೋರು ಜೋರಾಗಿ ಹ್ಯಾಪಿ ಬರ್ಡೇ ಅಂತೇಳಿ ಅದನ್ನು ವಾಯ್ಸ್ ಕೂಡ ಮ್ಯೂಟ್ ಮಾಡಿದ್ದೀನಿ ನಾನು ಕೂಡ. ಯಾಕಂದರೆ ಕೆಲವಷ್ಟು ಸ್ವಲ್ಪ ಯಾಕೋ ಜಾಸ್ತಿ ಡಿಸ್ಟರ್ಬೆನ್ಸ್ ಅನ್ನಿಸ್ತು, ಅದಕ್ಕೆ ಅದು ನೋಡೋರಿಗೆ ಅಷ್ಟು ಇದು ಅನ್ಸಂಗಿಲ್ಲ, ಆದರೆ ಅನಿಸ್ತೈತಿ ಕರೆ ರೀ. ಆದರೆ ಯಾಕಂದ್ರೆ ಮಕ್ಕಳು ಮಾತಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ರೀ, ನಿಮ್ಕಿಂತ ವಾಯ್ಸ್ ಮಕ್ಕಳದು ಚೆನ್ನಾಗಿರುತ್ತೆ ಅಂತ ಅನ್ಕೋಬೋದು. ಆದರೆ ಅಲ್ಲಿ ಸ್ವಲ್ಪ ಬೇರೆ ಬೇರೆ ವಾಯ್ಸ್ ಇರೋದ್ರಿಂದ ನಾನು ಮ್ಯೂಟ್ ಮಾಡಿ ನಾನೇ ವಾಯ್ಸ್ ಕೊಡ್ತಾ ಇದ್ದೀನಿ ರೀ ಫ್ರೆಂಡ್ಸ. ಇನ್ನೊಂದು ಖುಷಿ ವಿಚಾರ, ಈ ಲಾಗ್ನೊಳಗೆ ನನ್ನ ಫ್ರೆಂಡ್ ಮಗಳ ಬರ್ತಡೇ ಲಾಗ್ನೊಳಗೆ ಇನ್ನೊಂದಿಷ್ಟು ನನ್ನ ಫ್ರೆಂಡ್ಸ್ ಬಗ್ಗೆ ಹೇಳೋದಿದೆ ರೀ ಫ್ರೆಂಡ್ಸ್. ತುಂಬಾ ಸಿಂಪಲ್ಲಾಗಿ ಶಾರ್ಟ್ಕಟ್ಟಲ್ಲಿ ಕಮ್ಮಿ ಸಮಯದಲ್ಲಿ ಹೇಳುವಂಥ ಮಾತಲ್ಲ, ಆದರೂ ಕೂಡ ಇಷ್ಟೇ ಸಮಯದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಯಾಕಂದ್ರೆ ಇಪ್ಪತ್ತು ವರ್ಷಗಳ ನಂತರ ಮತ್ತೆ ನನಗೆ ಹೈಸ್ಕೂಲ್ ಫ್ರೆಂಡ್ಸು ಚಾಟಿಂಗ್ದೊಳಗೆ ಆಗಿರ್ಬೋದು, ಫೋನ್ ಕಾಂಟ್ಯಾಕ್ಟ್ದೊಳಗೆ ಆಗಿರ್ಬೋದು ಮತ್ತೆ ಸಿಕ್ಕಿದ್ದಾರೆ. ಅದನ್ನು ಕೂಡ ಒಂದು ಯೂಟ್ಯೂಬ್, ನಾ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಿನಿಂದಲೇ ನನ್ನ ಹಳೆ ಫ್ರೆಂಡ್ಸು ಸಿಕ್ಕಿದ್ದಾರೆ ಅನ್ಬೋದು. ನಾವು ಹೆಣ್ಮಕ್ಳೇನು ನಮ್ಮ ಗೆಳತಿಯರು ಇಷ್ಟು ಜನ ನಾವು ಫೋನ್ ಕಾಂಟ್ಯಾಕ್ಟ್ದಾಗ ಇದ್ದೇವೆ ರೀ. ಆದರೆ ಗಂಡು ಮಕ್ಕಳು ನನ್ನ ಜೊತೆ ಕಾಂಟ್ಯಾಕ್ಟ್ ಆಗಿದ್ದು, ಹಾಗೆ ನಾವು ಚಾಟಿಂಗ್ದಾಗ ಆಗಿರ್ಬೋದು ಅಥವಾ ಫೋನ್ ಕಾಂಟ್ಯಾಕ್ಟ್ದಾಗ ಆಗಿರ್ಬೋದು, ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಿಂದಲೇ ನನ್ನ ಯೂಟ್ಯೂಬಲ್ಲಿ ವಿಡಿಯೋ ನೋಡಿ ನನ್ನ ಫ್ರೆಂಡ್ ಒಬ್ಬರು ಕಮೆಂಟ್ ಹಾಕಿ ಅವಾಗಿನಿಂದ ಅವ್ರದ್ದು ನಮ್ಮದು ಫೋನ್ ಕಾಂಟ್ಯಾಕ್ಟ್ ಆಗಿರ್ಬೋದು. ಇತ್ತೀಚೆಗಷ್ಟೇ ಒಂದು ಒಂದು ವಾರದಿಂದ ಅಂದರೆ ಕಮ್ಮಿ ಅಂದರೆ ಇದು ಜನವರಿ ಟೂ ತೌಸಂಡ್ ಟ್ವೆಂಟಿ ಫೈವ್ನಿಂದಲೇ ನಾವು ಚಾಟಿಂಗ್ದೊಳಗೆ ಎಲ್ಲ ಫ್ರೆಂಡ್ಸ್ ಸೇರಿ ತುಂಬಾ ಖುಷಿ ಆಗ್ತಾಯಿದ್ರಿ ಫ್ರೆಂಡ್ಸ್. ಯಾಕಂದ್ರೆ ನಾನು ಯೂಟ್ಯೂಬ್ ಮಾಡಿ ಕೂಡ ಒಂದು ಒಳ್ಳೆ ಕೆಲಸ ಮಾಡೀನಂತ ಈ ವಿಷಯದೊಳಗೆ ಹೇಳ್ಕೊಬೋದು ನೋಡ್ರಿ. ಯಾಕಂದ್ರೆ ನಾ ಯೂಟ್ಯೂಬ್ ಮಾಡೋಕ್ಕಿಂತ ಮುಂಚೆ ಯಾವುದೇ ರೀತಿ ಗಂಡು ಮಕ್ಕಳು ನಮ್ಗೆ ಫೋನ್ ಕಾಂಟ್ಯಾಕ್ಟ್ದಾಗ ಕೂಡ ಇರಲಿಲ್ಲ, ಅವ್ರ ಜೊತೆ ನಾವು ಮಾತಾಡಿರಲಿಲ್ಲ, ನಮ್ಮ ಜೊತೆ ಅವ್ರು ಮಾತಾಡಿರಲಿಲ್ಲ. ಆಕಸ್ಮಿಕವಾಗಿ ಕೂಡ ನಾವು ಎಲ್ಲಿ ಕೂಡ ಭೇಟಿ ಆಗಿರಲಿಲ್ಲ. ಆದರೆ ಯೂಟ್ಯೂಬಿಂದ ನಾನು ಒಂದು ಸೋಷಿಯಲ್ ಮೀಡಿಯಾದಿಂದ ನನ್ನ ಫ್ರೆಂಡ್ಸ್ನ ಮತ್ತೆ ಹೊಳ್ಳಿ ನಾನು ಮತ್ತೆ ಹೊಳ್ಳಿ ನನ್ನ ಫ್ರೆಂಡ್ಸ್ನ ನಾನು ಪಡ್ಕೊಂಡಿದ್ದೀನಿ ಅಂತ ತುಂಬಾ ಖುಷಿ ಆಗ್ತಾಯಿದೆ ರೀ ಫ್ರೆಂಡ್ಸ.
ಈ ಫ್ರೆಂಡ್ಸಿಗೆ ಸಂಬಂಧಪಟ್ಟ ಒಂದು ಸ್ವಲ್ಪನೇ ನನಗೆ ಗೊತ್ತಿರುವಂಥ ಮಾತನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಎಫ್ ಅಂದರೆ ಫಸ್ಟ್, ಆರ್ ಅಂದರೆ ರಿಲೇಷನ್ಶಿಪ್, I ಅಂದರೆ ಇನ್, ಇ ಅಂದರೆ ಅರ್ತ್, ಎನ್ ಅಂದರೆ ನೆವರ್, ಡಿ ಅಂದರೆ ಡೈ. ಮೊದಲ ಸಂಬಂಧ ಭೂಮಿ ಮೇಲೆ ಕೊನೆಯ ಉಸಿರುವರೆಗೆ ಅದೇ ನಮ್ಮ ಗೆಳೆಯರ ಸಂಬಂಧ ಅನ್ಬೋದು ನೋಡ್ರಿ ಫ್ರೆಂಡ್ಸ್. ತುಂಬಾ ಖುಷಿ ಆಗ್ತಾ ಇದೆ. ಇವತ್ತು ಸಾಕಷ್ಟು ಜನ ನನಗೆ ಕಮೆಂಟ್ ಹಾಕಿದ್ದೀರಿ, ಸಿಸ್ಟರ್ ನಿಮ್ಮ ಯೂಟ್ಯೂಬ್ ಲಿಂಕ್ನ ನನಗೆ ನಮ್ಗೆ ಶೇರ್ ಮಾಡಿರಿ, ನಾವು ಸಪೋರ್ಟ್ ಮಾಡ್ತೀವಿ ಅಂತ. ತುಂಬಾ ಖುಷಿ ಆಗ್ತಾಯಿದೆ ರೀ ಫ್ರೆಂಡ್ಸ. ಇದೇ ರೀತಿ ನಿಮ್ಮ ಸಪೋರ್ಟು, ನಾವು ನೀವು ಈ ಭೂಮಿ ಮೇಲೆ ಇರೋ ತನಕ ನಮ್ಮ ನಿಮ್ಮ ಪ್ರೀತಿ ಹಾಗೆ ನಮ್ಮ ನಿಮ್ಮ ಸ್ನೇಹ ಸಂಬಂಧ ಇದೇ ರೀತಿ ಇರಲಿ. ಹಾಗೆ ನಮ್ಮತನ ಅಷ್ಟೇ ಮುಗಿಬಾರ್ದು, ಹಾಗೆ ನಮ್ಮ ಮಕ್ಕಳಿಗೆ ಕೂಡ ನಮ್ಮ ಫ್ರೆಂಡ್ಶಿಪ್ ದಾರಿದೀಪ ಆಗಬೇಕು, ಒಂದು ಮಾಹಿತಿಗೆ ಅವ್ರಿಗೂ ಕೂಡ ಗೊತ್ತಾಗಬೇಕಂತ ಈ ವಿಡಿಯೋದಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ. ಮಾತಾಡುವಾಗ ಏನಾದರೂ ಮಿಸ್ಟೇಕ್ ಆದರೆ ನಾನು ಮೊದಲೇ ಹೇಳಿದಾಗೆ ನಾನು ದೊಡ್ಡ ಜ್ಞಾನಿನೂ ಅಲ್ಲ, ಯೋಗಿನೂ ಅಲ್ಲ. ನನಗೆ ಗೊತ್ತಿರೋಷ್ಟು ವಿಷಯನ ಫ್ರೆಂಡ್ಶಿಪ್ ಬಗ್ಗೆ ಆಗಿರ್ಬೋದು, ಯೂಟ್ಯೂಬ್ ಬ್ಲಾಗ್ ಬಗ್ಗೆ ಆಗಿರ್ಬೋದು, ಎಲ್ಲದ್ರ ಬಗ್ಗೆ ನನಗೇನು ಮೈಂಡಲ್ಲಿ ಬರುತ್ತೋ ಅದನ್ನಷ್ಟೇ ನಾನು ಡೈರೆಕ್ಟ್ ವಾಯ್ಸ್ ಕೊಟ್ಟು ಮಾತಾಡ್ತೀನಿ. ಯಾವುದೇ ರೀತಿ ಪ್ರಿಪ್ರೇಷನ್ ಮಾಡಿಕೊಂಡು ಬರ್ಕೊಂಡು ಓದ್ಕೊಂಡು ಅಂತೂ ಖಂಡಿತವಾಗ್ಲೂ ಇದ್ದೆ ಇಲ್ಲ ರೀ ಫ್ರೆಂಡ್ಸ. ಗೊತ್ತಿದೆ ನಿಮ್ಗೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನನ್ನ ಅರ್ಥ ಮಾಡ್ಕೊಂಡಿರೋ ಫ್ರೆಂಡ್ಸಿಗಂತೂ ಖಂಡಿತವಾಗ್ಲೂ ಈ ವಿಷಯ ಗೊತ್ತೇ ಇರುತ್ತೆ. ನಿಮ್ಮ ಟೈಮ್ನ ಬಿಡು ಮಾಡಿಕೊಂಡು ವಿಡಿಯೋವನ್ನು ಕೊನೆವರೆಗೆ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು ಫ್ರೆಂಡ್ಸ. ಇದೇ ರೀತಿ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ ಅಂತ ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗೋಣ. ಧನ್ಯವಾದಗಳು ಫ್ರೆಂಡ್ಸ್.